Dairyfarm ಇವಾಗ ಒಂದು ಐದು ಹಸುವಿಂದ ಒಂದು ನೂರು ಹಸು ಮಟ್ಟಿಗೆ ನಮ್ಮದು ಒಂದು dairyfarm ತೊಗೊಂಡೋಗಿದ್ದೀವಿ. bearwaste ಸರ್, ಗೋಧುವೆ ಮತ್ತು ಅಕ್ಕಿಯಿಂದ ತಯಾರಾಗಿರುತ್ತೆ. ಹಸುಗಳು ತುಂಬ ಬಾಡಿ ಸ್ಕೋರು ಚೆನ್ನಾಗಿ ಬರುತ್ತೆ, ಮಿಲ್ಕ್ ಈಲ್ಡಿಂಗು ಚೆನ್ನಾಗಿರುತ್ತೆ. ಈಗ ಒಂದು ಹತ್ತು ಲೀಟ್ರು ಹಾಲು ಕರೀತಾ ಇದೆ ಅನ್ನೋ ಹಸುಗೆ ನಾವು ಆಲ್ಮೋಸ್ಟ್ ಒಂದು ಮೂರು ಕೆ ಜಿ bearwaste ಕೊಡಬೇಕು, ಒಂದರಿಂದ ಒಂದೂವರೆ ಕೆ ಜಿ wet cake ಕೊಡಬೇಕು, ಒಂದು ಎರಡು ಕೆ ಜಿ ಫೀಡ್ ಕೊಡಲೇಬೇಕು. bearwaste ಬಂದು ನಿಮಗೆ ಲೂಸ್ ತೊಗೊತೀನಿ ಅಂದರೆ ನಾವು ಹತ್ತು ರೂಪಾಯಿ ಹಂಗೆ ಕೊಟ್ಬಿಡ್ತಾ ಇದ್ದೀವಿ. wet cake ಬಂದು ನಾವು ಹನ್ನೊಂದುವರೆ ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಕ್ವಾಲಿಟಿ ಚೆನ್ನಾಗಿಲ್ಲ, ಬೂಸ ಚೆನ್ನಾಗಿಲ್ಲ ಅಂದ್ರೂ ಸುಧಾ ನಾವು ಅಲ್ಲಿಂದ ಗಾಡಿ ಬೇಕಾದ್ರೆ ರಿಟರ್ನ್ ಕರೆಸ್ತೀವಿ. ಬಟ್ ಏನೋ ಹೋಗಿದ್ದೀವಪ್ಪ ಡೀಸೆಲ್ ವೇಸ್ಟ್ ಆಗುತ್ತೆ, ಯಾವುದೋ ತರ್ಸಿ ರೈತರು ಕೊಟ್ಬಿಡೋಣ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಮಾಡಲ್ಲ. ಈಗ ಒಂದು ಎಂಟು ಲೀಟ್ರ್ ಹಾಲು ಇರೋದಕ್ಕೆ ಸಪ್ರೇಟ್ ಈ ಥರ ತಿಂಡಿ ಹಾಕ್ತೀವಿ. ಒಂದು ಹತ್ತು ಲೀಟ್ರ್ ಹಾಲು ಬರ್ತಾ ಇದೆ ಅನ್ನೋದಕ್ಕೆಲ್ಲ ಈ ಥರ ಸೆಟ್ ಮಾಡಿದ್ದೀವಿ. ಮತ್ತು ಇದೇ ರೀತಿ ನಾವು ಇಲ್ಲೇ ಪ್ಯಾಕಿಂಗ್ ಮಾಡಿ ರೈತರಿಗೆ ಆದಷ್ಟು ಕಮ್ಮಿ ಬೆಲೆಯಲ್ಲಿ, ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಸರ್. ಇದ್ರಲ್ಲಿ ಗಾಳಿ ಆಡಬಾರ್ದು. ಮತ್ತು ಇನ್ನೊಂದು ಏನಂದ್ರೆ ಇದು ವೆಟ್ಟೆಡ್ ಐಟಮ್ ಇರೋದ್ರಿಂದ ಏನಾಗುತ್ತೆ ಅಂದರೆ ಹಾಳಾಗ್ಬಿಡುತ್ತೆ. ಹಂಗಾಗಿ ಏನು ಮಾಡ್ಬೇಕು, ಇದನ್ನು ಒಂದು ವಾರ ಎಂಟು ದಿನದ ಒಳಗಡೆ ಎಷ್ಟು ಪ್ರಮಾಣದಲ್ಲಿ ಅವ್ರಿಗೆ ಬೇಕಾಗುತ್ತೆ ಅಷ್ಟು ತೊಗೊಂಡೋಗಿ ಅದನ್ನು ಖಾಲಿ ಮಾಡ್ಕೊಬೇಕು ಸರ್. ಆಯ್ತು, ಸಂತೋಷ್ ಅಂದ್ಬಿಟ್ಟು mandya ಡಿಸ್ಟಿಕ್ ಮದ್ದೂರು ತಾಲೂಕು ಪಕ್ಕ ಪಕ್ಕದಲ್ಲಿರುವಂಥ ಸಬ್ನಳ್ಳಿ ಗ್ರಾಮದಿಂದ ಮಾತಾಡ್ತಾ ಇರೋದು. ನಮ್ಮದು ಒಂದು dairyfarm ಇದೆ. ನಾವು ಒಂದು ಐದು ಹಸುವಿಂದ ಸ್ಟಾರ್ಟಪ್ ಮಾಡಿದ್ವಿ dairyfarm. ಇವಾಗ ಒಂದು ಐದು ಹಸುವಿಂದ ಒಂದು ನೂರು ಹಸು ಮಟ್ಟಿಗೆ ನಮ್ಮದು ಒಂದು dairyfarm ತೊಗೊಂಡೋಗಿದ್ದೀವಿ ಸರ್. ಇವಾಗ ನಾವು ಫಸ್ಟೆಲ್ಲ ಫೀಡು, ಎಲೆ ಬೂಸ, ಅವ್ರು ಹೇಳಿದ್ರು ಹೇಳೋ ಎಲೆ ಬೂಸ, ಹಿಂಡಿ ಪ್ರತಿಯೊಂದು ಕೊಡ್ತಾ ಇದ್ವಿ. ಇವಾಗ ಕಂಪ್ಲೀಟಾಗಿ ಒಂದು ಮೂರರಿಂದ ನಾಲ್ಕು ವರ್ಷದಿಂದ ನಾವು bearwaste ಮತ್ತು wet cake ಹಾಕ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಮಿಲ್ಕ್ ಈಲ್ಡು ಚೆನ್ನಾಗಿದೆ. ಅದ್ರ ಜೊತೆ ಫೀಡು ಸುಧಾ ಕೊಡಬೇಕು ಅಂದರೆ ಅದರಿಂದನೂ ತುಂಬ ಪ್ರಾಬ್ಲಮ್ಸು ಇದೆ. ಯಾವ ರೀತಿಯಪ್ಪ ಅಂದರೆ ಇವಾಗ ಕೆಲವ್ರು ಏನು ಮಾಡ್ತಾರೆ, ಫೀಡ್ ಕೊಡಲ್ಲ. ಆ ಫೀಡ್ ಕೊಡದೇ ಇರೋ ಕಾನ್ಸೆಪ್ಟಲ್ಲಿ ಏನು ಮಾಡ್ತಾರೆ, ಇದು ರೇಟ್ ಕಮ್ಮಿ ಇದೆ, ಚೆನ್ನಾಗಿ ಹಾಲು ಬರುತ್ತೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಇದನ್ನೇ ಜಾಸ್ತಿ ಹಾಕ್ತಾರೆ. ಅವಾಗ ಹಸು ಗರ್ಭಗಳೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಹಸುಗಳು ಮುಂದೆ ಫ್ಯೂಚರ್ ನೋಡಲ್ಲ. ಹಾಗಾಗಿ ಇದು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟು ಪ್ರಮಾಣದಲ್ಲಿ ಕೊಟ್ಟರೆ ಮಾತ್ರನೇ ಇದು ಮಿಲ್ಕ್ ಈಲ್ಡ್ ಇರುತ್ತೆ, ಹಸುನು ಚೆನ್ನಾಗಿರುತ್ತೆ, ಪ್ರತಿಯೊಂದು ಚೆನ್ನಾಗಿರುತ್ತೆ ಸರ್. ಇದು ಬಂದು bearwaste ಸರ್. ಇದು ಬಂದು ಗೋಧುವೆ ಮತ್ತು ಅಕ್ಕಿಯಿಂದ ತಯಾರಾಗಿರುತ್ತೆ. ಹಸುಗಳು ತುಂಬ ಬಾಡಿ ಸ್ಕೋರು ಚೆನ್ನಾಗಿ ಬರುತ್ತೆ, ಮಿಲ್ಕ್ ಈಲ್ಡಿಂಗು ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಬಂದರೆ ಇದು ಬಂದು wet cake, ಜೋಳ ಮತ್ತು ಅಕ್ಕಿಯಿಂದ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಇದು. ಇದು ಬಂದು ತುಂಬ ಹಾಲು ತುಂಬ ಚೆನ್ನಾಗಿ ಬರುತ್ತೆ, ಹಸುಗಳು ಮಲಕ್ ಚೆನ್ನಾಗಿ ಬರುತ್ತೆ, ತೊಪ್ಪೆ ಆಗಿರ್ಬೋದು ತುಂಬ ಚೆನ್ನಾಗಿ ಡೈಜೆಷನ್ ಆಗಿರ್ಬೋದು, ಪ್ರತಿಯೊಂದು ಸುಧಾ ಹಸುಗೆ ಚೆನ್ನಾಗಾಗುತ್ತೆ. ಬಟ್ ಮಿಲ್ಕ್ ಈಲ್ಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಸರ್. ಸರ್ ಇವಾಗ ಎಲ್ಲ ಕೆಲವರು ಹೇಳ್ತಾರೆ ಸರ್, ಕೆಲವ್ರು ಬಂದು ಹೇಳ್ತಾರೆ ಇದು ಹಾಕಿದ ತಕ್ಷಣ ಮೂರರಿಂದ ನಾಲ್ಕು ಲೀಟ್ರ್ ಜಾಸ್ತಿ ಆಗುತ್ತೆ ಅಂತಾರೆ. ಅದೆಲ್ಲ ಸುಳ್ಳು. ಏನು ಆಲ್ಮೋಸ್ಟ್ ಇದರಿಂದ ವೆಟ್ ಕೇಕು ಬಾರ್ಲೆಯಿಂದ ಈಗ ಒಂದು ಪ್ರಮಾಣದಲ್ಲಿ ಒಂದು ಎಂಟು ಲೀಟ್ರ್ ಕೊಡುವಂಥ ಹಸು ಬಂದು ಒಂದು ಹತ್ತು ಲೀಟ್ರ್ ಕರೀತೆ, ಒಂದು ಆರು ಲೀಟ್ರ್ ಕರೀತಾರೆ ಅಂತ ಹಸು ಬಂದು ಒಂದು ಏಳರಿಂದ ಏಳುವರೆ ಲೀಟ್ರ್, ಒಂದರಿಂದ ಒಂದೂವರೆ ಲೀಟ್ರ್ ಹಾಲು ಜಾಸ್ತಿ ಆಗುತ್ತೆ. ಪ್ಲಸ್ ಕಾಸ್ಟ್ ವೈಸಲ್ಲಿ ಇದು ತುಂಬ ಕಡಿಮೆ ಆಗುತ್ತೆ ಸರ್. ಆಗ ಬೇರೆ ಫೀಡಿಂಗ್ ಮಾಡೋದಕ್ಕೂ ಈ ಫೀಡಿಂಗಲ್ಲಿ ತುಂಬ ಕಾಸ್ಟ್ ವೈಸಲ್ಲಿ ಕಮ್ಮಿ ಆಗುತ್ತೆ ಸರ್. ಈ ಥರ ನಮ್ಮದು ಸ್ವಂತ ಗಾಡಿ ಇದೆ, ಸೊ ವೆಹಿಕಲಲ್ಲಿ ತರಿಸ್ತೀವಿ. ಮತ್ತು ಇದೇ ರೀತಿ ನಾವು ಇಲ್ಲೇ ಪ್ಯಾಕಿಂಗ್ ಮಾಡಿ ರೈತರಿಗೆ ಆದಷ್ಟು ಕಮ್ಮಿ ಬೆಲೆಯಲ್ಲಿ, ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿ ಬೆಲೆಯಲ್ಲಿ ಕೊಡ್ತಾ ಇದೀವಿ. ಬಟ್ ಏನು ಅಂದರೆ ನಾವು ಎಷ್ಟು ಕ್ವಾಲಿಟಿ ತುಂಬ ಚೆನ್ನಾಗಿರೋದು ತೊಗೊಂಬರ್ತೀವಿ. ಬಟ್ ಯಾಕಂದರೆ ನಮ್ಮ ಹಸುಗಳಿಗೂ ಯೂಸ್ ಮಾಡೋದ್ರಿಂದ ಆಮೇಲೆ ರೈತರು ತೊಗೊಂಡೋದ್ರೂ ಸುಧಾ ನಮ್ಮ ಹಸುಗಳಿಗೆಲ್ಲ ಹಾಕ್ತಾರೆ, ಚೆನ್ನಾಗಿರೋ ತಂದಿರ್ತಾರಪ್ಪ ಇವ್ರ ಹತ್ರ ಅಂತ ಹಿಂದೆ ಮುಂದೆ ನೋಡಿದೆ ತೊಗೊಂಡೋಗ್ತಾರೆ ಅವರು. ಹಾಗಾಗಿ ಅವರ ಒಂದು ಮನಸ್ಸಿಗೆ ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ಇರೋಂಥ ತಿಂಡಿಗಳನ್ನ, ಚೆನ್ನಾಗಿರೋ ತಿಂಡಿಗಳನ್ನ ನಾವು ತಂದು ಈ ಥರ ಮಾರಾಟನೂ ಸುಧಾ ರೈತರಿಗೆ ಎಷ್ಟು ಕಮ್ಮಿ ಬೆಲೆಯಲ್ಲಿ ಆಗುತ್ತೆ ಅಷ್ಟು ಕಮ್ಮಿ ಬೆಲೆಯಲ್ಲಿ ಅವ್ರಿಗೆ ತಿಂಡಿಗಳನ್ನ ಕೊಡ್ತಾ ಇದ್ದೀವಿ sir.
So beer wastage packing ಎಷ್ಟು ಕೆಜಿ ಬರುತ್ತೆ? ಒಂದು ಕೆಜಿಗೆ ಎಷ್ಟಾಗುತ್ತೆ sir price?
Sir beer waste ಬಂದು ಇವಾಗ ಕೆಲವ್ರು ಬಂದು ಲೂಸ್ ತೊಗೊಂಡು ಹೋಗ್ತಾರೆ, ಡ್ರಮ್ಗಳು ತೊಗೊಂಬರ್ತಾರೆ ಇಲ್ಲೇ ರೈತರು, ಅದಕ್ಕೆ ಫಿಲ್ ಮಾಡಿಸ್ಕೊಂಡು ಹೋಗ್ತಾರೆ. ಅದನ್ನು ನಾವು ಹತ್ತುವರೆ ರೂಪಾಯಿಗೆ ಕೊಟ್ಬಿಡ್ತಾ ಇದೀವಿ ಪರ್ ಕೆ ಜಿ. ಚೀಲ ಎಲ್ಲ ಪ್ಯಾಕಿಂಗ್ ಮಾಡಿಸಿ ಬಂದು ನಾವು ಹನ್ನೊಂದು ರೂಪಾಯಿ ಕೊಡ್ತಾ ಇದೀವಿ. ಐವತ್ತು ಕೆ ಜಿ ಬ್ಯಾಗ್ ಬಂದು ನಾವು ಐನೂರೈವತ್ತು ರೂಪಾಯಿಗೆ ಕೊಟ್ಬಿಡ್ತಾ ಇದ್ದೀವಿ. ಕೆಲವರೆಲ್ಲ ಆರುನೂರು ಆರುನೂರೈವತ್ತು ಈ ಥರ ಮಾರ್ತಾ ಇದ್ದಾರೆ. ಬಟ್ ನಾವೇ ಎಷ್ಟು ಪ್ರಾಫಿಟ್ ವೈಸಲ್ಲಿ ಇದನ್ನು ನಾವು ನೋಡ್ತಾ ಇಲ್ಲ. ಬಟ್ ಏನು ಅಂದರೆ ರೈತರಿಗೊಂದು ಹೆಲ್ಪ್ ಆಗಲಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಎಷ್ಟು ಹೋಲ್ಸೇಲ್ ಪ್ರೈಸ್ ಆಗುತ್ತೆ ಅಷ್ಟು ಪ್ರೈಸಲ್ಲಿ ನಾವು ಅವ್ರಿಗೆ ಅನುಕೂಲತೆಯಿಂದ ಮಾಡಿಕೊಡ್ತೇವೆ.
ಬಿಯರ್ ವೇಸ್ಟೇಜ್ ನ್ಯಾಚುರಲ್ ಅಥವಾ ಕೆಮಿಕಲ್ ಅಂತ?
ಸರ್ ಕೆಮಿಕಲ್ ಏನು ಬರಲ್ಲ ಸರ್. ಈಗ ಆಲ್ಮೋಸ್ಟ್ ಈಗ ಗೋಧಿ ಬಂದು ಮನುಷ್ಯರು ಸುಧಾ ಯೂಸ್ ಮಾಡ್ತಾರೆ, ಅಕ್ಕಿ ಸುಧಾ ಮನುಷ್ಯರು ಯೂಸ್ ಮಾಡ್ತಾರೆ. ಅದು ಎರಡರಿಂದ ತಯಾರಾಗಂಥದ್ದು. ಮನುಷ್ಯರಿಗೆ ತೊಂದರೆ ಇಲ್ಲ ಅಂದಮೇಲೆ ಹಸುಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಯಾವ ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಅದನ್ನು ಅಷ್ಟು ಪ್ರಮಾಣದಲ್ಲಿ ಕೊಟ್ಟರೆ ಮಾತ್ರನೇ ಸರ್ ಅದು ಇದಾಗಿ ಚೆನ್ನಾಗಿರುತ್ತೆ.
ಈ ರೈತರಿಗೆ ನಿಮ್ಮ ಹತ್ರ ತಗೊಂಡೋಗ್ಬಿಟ್ಟು ಎಷ್ಟು ದಿನಗಳವರೆಗೆ ಇದನ್ನ ಸ್ಟೋರೇಜ್ ಮಾಡ್ಕೋಬೋದು?
ಸರ್ ಕೆಲವ್ರು ಏನು ಮಾಡ್ತಾರೆ ಅಂದರೆ ಇವಾಗ ಕೆಲವರು ಒಂದು ಹತ್ತರಿಂದ ಹದಿನೈದು ದಿನಕ್ಕೆ ತೊಗೊಂಡ್ಬಿಡ್ತಾರೆ. ಬಟ್ ಆ್ಯಕ್ಚುಲಿ ಆ ಬೇಸಿಕಲಿ ಅದು ಕಾನ್ಸೆಪ್ಟ್ ಬಂದು ರಾಂಗು. ಇದು ಬಂದು ವೆಟ್ಟೆಡ್ ಐಟಮು, ಇದೇನಿದ್ರು ಒಂದು ವೀಕಿಂದ ಏಯ್ಟ್ ಟು ಟೆನ್ ಡೇಸ್ವರೆಗೂ ಚೆನ್ನಾಗಿರುತ್ತೆ. ಬಟ್ ಆಮೇಲೆ ಏನಾಗುತ್ತೆ, ಕ್ವಾಲಿಟಿ ವೈಸ್ ಕಮ್ಮಿ ಆಗ್ತಾ ಬರುತ್ತೆ, ಮಿಲ್ಕ್ ಈಲ್ಡಿಂಗ್ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಏನು ಸಜೆಸ್ಟ್ ಮಾಡ್ತೀವಿ ನಾವು ಅಂದರೆ ಒನ್ ವೀಕಿಗೆ ಎಷ್ಟು ಬೇಕೋ ಅವ್ರು ಅಷ್ಟು ಸ್ಟೋರೇಜ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇಲ್ಲಿ ರೆಗ್ಯುಲರಾಗಿ ನಮ್ಮ ಹತ್ರ ಇದ್ದೇ ಇರುತ್ತೆ, ಬರ್ಬೋದು, ತೊಗೊಂಡೋಗ್ಬೋದು, ಈ ಥರ ಮಾಡ್ಬೋದು. ಬಟ್ ಜಾಸ್ತಿ ತೊಗೊಂಡೋಗಿ ಅದು ಸ್ಪಾಯ್ಲ್ ಮಾಡ್ಕೊಳ್ಳೋದು. ನಾವು ಒನ್ ವೀಕಿಗೆ ಎಷ್ಟು ಅವ್ರಿಗೆ ಬೇಕಾಗುತ್ತೆ, ಎಷ್ಟು ಹಸು ಇದೆ ಆ ರೀತಿ ನೋಡಿಕೊಂಡು ತೊಗೊಂಡೋದ್ರೆ ಸಾಕಾಗುತ್ತೆ.
ಬಿಯರ್ ವೇಸ್ಟ್ ಕೊಡೋದ್ರಿಂದ ಹಸುಗಳಿಗೆ ಆಗೋ ಉಪಯೋಗ ಏನು?
ಹಾಂ ಸರ್. ಹಸುಗಳು ಅಂದರೆ ಬಾಡಿ ಸ್ಕೋರ್ ಚೆನ್ನಾಗಿ ಬರುತ್ತೆ ಸರ್, ಮೈಕಟ್ ಚೆನ್ನಾಗಿರುತ್ತೆ, ಮತ್ತು ಹಾಲು ಇಳುವರಿ ಚೆನ್ನಾಗಿ ಬರುತ್ತೆ, ಮತ್ತು ಚೆನ್ನಾಗಿ ತೊಪ್ಪೆ ಸಗಣಿ ಎಲ್ಲ ಚೆನ್ನಾಗಿ ಬೀಳುತ್ತೆ. ಹಾಗಾಗಿ ನಮ್ಮ ಮಿಲ್ಕ್ ಈಲ್ಡಿಂಗು ಮತ್ತು ಕಾಸ್ಟ್ ವೈಸು ಎಲ್ಲದಕ್ಕೂ ಟ್ಯಾಲಿ ಮಾಡಿದ್ರೆ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಸರ್. ಬಾಡಿ ಸ್ಕೋರ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಫ್ಯಾಟ್ ಆಗಿರ್ಬೋದು, ಎಸ್ ಎನ್ ಎಫ್ ಆಗಿರ್ಬೋದು, ಎಲ್ಲ ಸುಧಾ ಚೆನ್ನಾಗಿ ಬರುತ್ತೆ. ಮತ್ತು ಮಿಲ್ಕ್ ಈಲ್ಡಿಂಗು ಸುಧಾ ಅಪ್ಪ ಆಗುತ್ತೆ. ಮತ್ತು ನಾವು ತಿಂಡಿಗಳೆಲ್ಲ ಈ ಥರ ಹಾಕಿಟ್ಬಿಡ್ತೀವಿ. ಇದು ಬಂದು ಹಾಲ್ ಮೇಲೆ ಡಿಪೆಂಡ್ ಮಾಡ್ತೀವಿ. ಈಗ ಒಂದು ಎಂಟು ಲೀಟ್ರ್ ಹಾಲು ಇರೋದಕ್ಕೆ ಸಪ್ರೇಟ್ ಈ ಥರ ತಿಂಡಿ ಹಾಕ್ತೀವಿ. ಮತ್ತು ಈ ಕಡೆ ಬಂದು ಇದು ಒಂದು ಹತ್ತು ಲೀಟ್ರ್ ಹಾಲು ಬರ್ತಾ ಇದೆ ಅನ್ನೋದಕ್ಕೆಲ್ಲ ಈ ಥರ ಸೆಟ್ ಮಾಡಿದ್ದೀವಿ. ಎಷ್ಟು ಹಾಲು ಕರಿಯುತ್ತೆ ಅಷ್ಟು ಪ್ರಮಾಣದಲ್ಲಿ ನಾವು ಸೆಟ್ ಮಾಡಿ ಪ್ರತಿಯೊಂದನ್ನು ಇಟ್ಬಿಟ್ಟಿದ್ದೀವಿ. ಈಗ ಮಧ್ಯಾಹ್ನ ಆ ಟೈಮ್ ಬೆಳಿಗ್ಗೆ ಏನು ಟೈಮಿಗೆ ನಾವು ತಿಂಡಿ ಕೊಟ್ಟಿರ್ತೀವಿ ಅದೇ ಟೈಮ್ಗೆ ಇವಾಗೆಲ್ಲ ಸೆಟಪ್ ಮಾಡಿ ಇಟ್ಟಿದ್ದೀವಿ. ಅದನ್ನು ತೊಗೊಂಡೋಗಿ ಇಟ್ಬಿಟ್ಟು ಫೀಡ್ಗಳು ಕೊಟ್ಬಿಡ್ತೀವಿ ಸರ್. ಮೂರು ಕೆ ಜಿ ಬಿಯರ್ ವೇಸ್ಟ್ ಹಾಕ್ತೀವಿ, ಮತ್ತು ವೆಟ್ ಕೆ ಜಿ ಬಂದು ಒಂದರಿಂದ ಒಂದೂವರೆ ಕೆ ಜಿ ಕೊಡ್ತೀವಿ, ಮತ್ತು ಫೀಡ್ ಬಂದು ಎರಡು ಕೆ ಜಿ ಹಾಕ್ತೀವಿ. ಅಂದರೆ ಎಷ್ಟು ಲೀಟ್ರ್ ಹಾಲು ಕರೀತೆ ಆ ಪ್ರಮಾಣದಲ್ಲಿ ನಾವು ಸೆಟ್ ಮಾಡಿ ಇಟ್ಬಿಟ್ಟಿದ್ವಿ. ಯಾವ್ಯಾವ್ದು ಹಾಲು ಎಷ್ಟೆಷ್ಟು ಕೊಡುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡಿ ತಿಂಡಿ ಕೊಡ್ತೀವಿ ಸರ್. ಇದು ಬಂದು ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಅಷ್ಟು ಪ್ರಮಾಣದಲ್ಲೇ ಕೊಡಬೇಕು. ಈಗ ಕಮ್ಮಿ ಇದೆ ಅಂದ್ಬಿಟ್ಟು ಜಾಸ್ತಿ ಹಾಕಿದ್ರೆ ಹಸುಗಳು ಖಂಡಿತವಾಗ್ಲೂ ತೊಂದರೆ ಆಗೇ ಆಗುತ್ತೆ. ಹಾಗಾಗಿ ಇದು ಎಷ್ಟು ಹಾಲು ಎಷ್ಟು ಕರಿತಾ ಇದೆ, ಅದ್ರ ಬಾಡಿ ಸ್ಕೋರು ಎಷ್ಟು ಕೊಟ್ಟರೆ ಅದು ತಿಂದು ಡೈಜೆಷನ್ ಮಾಡೋಷ್ಟು ಕೆಪಾಸಿಟಿ ಇದೆ ಅಷ್ಟು ಮಾತ್ರ ಕೊಡಬೇಕು. ಸುಮ್ಮನೆ ಕಮ್ಮಿ ಇದೆ ಅಂತ ಜಾಸ್ತಿ ಹಾಕಿದಾಗ ಹಸುಗಳಿಗೆ ಡೈಜೆಷನ್ ಆಗಲ್ಲ, ಇನ್ನೊಂದು ಮತ್ತೊಂದು ಎಕ್ಸಸ್ ಆಫ್ ಹೀಟ್ ಇರೋದ್ರಿಂದ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟು ಪ್ರಮಾಣದಲ್ಲಿ ಕೊಟ್ಟರೆ ಯಾವುದೇ ರೀತಿ ತೊಂದರೆ ಇಲ್ಲ ಸರ್. ಎಲ್ಲ ಬೆನಿಫಿಟ್ಟು ಅದರಲ್ಲಿದೆ sir.
Sir, S N F fat ಅಂದ್ರೆ ಏನು?
ಸರ್ ಕೊಬ್ಬಿನಂಶ ಸರ್, ಕೊಬ್ಬಿನಂಶನೂ ಸುದ್ದ ಚೆನ್ನಾಗಿ ಬರುತ್ತೆ. ಎಸ್ ಎನ್ ಎಫ್ ಅಂದರೆ ಸ್ವೀಟ್ ಅಂಶ, ಲ್ಯಾಕ್ಟೋಮೀಟ್ರೂ ಸುದ್ದ ಚೆನ್ನಾಗಿ ಬರುತ್ತೆ. ಹಾಗಾಗಿ ಆ ಹಾಲು ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿರುತ್ತೆ.
ಹಸುಗಳಿಗೆ ಕೈ ತಿಂಡಿ ಅಂತ ಹೇಳಿ beer wastage wet cake ಕೊಡ್ತಿದ್ದೀರಾ, ಇದನ್ನ ಬಿಟ್ಟು ಹಸುಗಳಿಗೆ ಬೇರೆ ಕೊಡ್ಬೋದಾ?
ಹೌದು ಸರ್. ಇಲ್ಲ ಸರ್, ಇದ್ರ ಜೊತೆ ಬಂದು ಫೀಡ್ ಕೊಡಲೇಬೇಕು ನಾವು ಸರ್. ಯಾಕಂದ್ರೆ ಅದರಲ್ಲೆಲ್ಲ ಪ್ರೋಟೀನ್ ಆಗಿರ್ಬೋದು ಪ್ರತಿಯೊಂದೂ, ಯಾಕಂದ್ರೆ ಹಸು ಗರ್ಭ ಹಸುದು ಪ್ರತಿಯೊಂದು ಸಪೋರ್ಟಿವ್ ಬಂದು ಫೀಡ್ ಫೀಡ್ ಅಂತೂ ಆಲ್ಮೋಸ್ಟ್ ಕಮ್ಮಿ ಮಾಡಲೇಬಾರ್ದು. ಏನಪ್ಪ ಅಂದರೆ ಒಂದು ನಾಲ್ಕು ಕೆ ಜಿ ಕೊಡ್ತಾ ಇದ್ರೆ ಅದನ್ನೊಂದು ಎರಡು ಕೆ ಜಿ ಕೊಟ್ಕೊಂಡು ಅದ್ರ ಬದಲು ಇದನ್ನು ಕೊಡ್ಬೋದು. ಅದರಲ್ಲಿ ಏನಾಗುತ್ತೆ ಅಂದರೆ ಕಾಸ್ಟ್ ಕಂಟ್ರೋಲ್ ಆಗುತ್ತೆ, ಮಿಲ್ಕ್ ಈಲ್ಡಿಂಗ್ ಚೆನ್ನಾಗಿ ಬರುತ್ತೆ. ಕಂಪಲ್ಸರಿ ಫೀಡ್ ಅಂತೂ ಕೊಡಲೇಬೇಕು ಸರ್ ಇದ್ರ ಜೊತೆ, ಬರೀ ಇದನ್ನೇ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಗರ್ಭ ಸಮಸ್ಯೆ ಆಗುತ್ತೆ, ಹೀಟಿಗೆ ನಿಲ್ಲಲ್ಲ. ಇದು ಎಕ್ಸಸ್ ಆಫ್ ಹೀಟ್ ಇರೋದ್ರಿಂದ ಫೀಡ್ ಕೊಡಲೇಬೇಕು. ಕಾನ್ಸಂಟ್ರೇಟ್ ಮಾಡಿ ಫೀಡ್ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಷ್ಟು ಪ್ರಮಾಣದಲ್ಲಿ ಕೊಡಲೇಬೇಕಾಗುತ್ತೆ ಸರ್. ಇದನ್ನು ಕೊಟ್ಟರು ಸುಧಾ.
ಎಸ್ ಎನ್ ಎಫ್ ಮತ್ತೆ ಫ್ಯಾಟ್ ಅಲ್ಲಿ ಬದಲಾವಣೆ ಆಗುತ್ತೆ ಅಂತ ನೀವು ಹೇಳೋದು.
ಎಸ್ ಎನ್ ಎಫ್ ಫ್ಯಾಟಲ್ಲೂ ಬದಲಾವಣೆ ಆಗುತ್ತೆ, ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಇನ್ನೊಂದು ಬಂದು ಹಾಲು ಇಳುವರಿನೂ ಚೆನ್ನಾಗಿ ಬರುತ್ತೆ, ಮತ್ತು ಬಾಡಿ ಸ್ಕೋರು ತುಂಬ ಚೆನ್ನಾಗಿರುತ್ತೆ. ಈಗೇನು ಅಂದರೆ ಈಗ ಫೀಡ್ ಆದರೆ ಒಂದು ಕೆ ಜಿ ಕೊಡ್ಬೋದು. ಆ ಫೀಡ್ ಈಗ ಒಂದು ಕೆ ಜಿ ಫೀಡ್ಗೆ ನಾವು ಕಾಸ್ಟ್ ಕಂಪೇರ್ ಮಾಡಿದಾಗ ಇದನ್ನು ಎರಡರಿಂದ ಮೂರು ಕೆ ಜಿ ಕೊಡ್ಬೋದು. ಹಸು ಹೊಟ್ಟೆನೂ ತುಂಬುತ್ತೆ, ಹಾಲು ಬರುತ್ತೆ. ಕಾಸ್ಟ್ ವೈಸ್ ಕಂಟ್ರೋಲ್ ಇರೋದ್ರಿಂದ ನಮಗೆ ಇದನ್ನು ಚ ತಿಂಡಿನೂ ಸುಧಾ ಚೆನ್ನಾಗಿದೆ, ಕೊಡ್ಬೋದು ಸರ್.
ಈಗ ಬಿಯರ್ ವೇಸ್ಟ್ನ ಹಾಗೆ ಕೊಡ್ಬೇಕಾ, ನೀರಲ್ಲಿ ಕೊಡ್ಬೇಕಾ, ಯಾವ ರೀತಿ ಕೊಡ್ಬೇಕು?
ಸರ್ ನೀರು ಅಂದರೆ ಇವಾಗ ಅಲ್ಲಿ ಒಳಗಡೆ ನಾನು ಆಲ್ರೆಡಿ ಇನ್ನೊಂದ್ರಲ್ಲಿ ತೋರಿಸ್ದೆ ನಿಮಗೆ, ಎಲ್ಲ ಮಿಕ್ಸಿಂಗ್ ಮಾಡಿ ಇಟ್ಟಿರ್ತೀವಿ ಹಾಕಿ, ಅದ್ರ ಜೊತೆ ಇಟ್ಬಿಟ್ಟು ಇಟ್ಬಿಟ್ಟು ಹಂಗೆ ಟಬ್ಗೆ ನೀರು ಬಿಟ್ಟರೆ ಅದು ಫುಲ್ಲಾಗಿ ತಿನ್ಕೊಳ್ಳುತ್ತೆ ಸರ್. ನೀರು ಜೊತೆನೇ ಕೊಡ್ತೀವಿ ಸರ್.
ಸೊ ಇದನ್ನ ಎಲ್ಲೆಲ್ಲಿ ಮಾರ್ಕೆಟಿಂಗ್ ರೈತರು ಬಂದು ತಗೊಂಡು ಹೋಗ್ತಾರೆ?
ಸರ್ ನಮ್ಗೆ ಇಲ್ಲಿ ಥ್ರೂ ಔಟ್ ನಮ್ಮ ಸರೌಂಡಿಂಗ್ ಎಲ್ಲಿದೆ ಅಲ್ಲಿ ತೊಗೊಂಡು ಹೋಗ್ತಾ ಇದ್ರೆ ಕುಣಿಗಲ್ಲು, ತುಮಕೂರು, ತಿರ್ಗಾ ನೆಲಮಂಗ್ಲದಿಂದ ಬರ್ತಾರೆ. ನಮ್ದು ಯಾಕಂದರೆ ಅಲ್ಲಿಂದ ಯಾಕೆ ಬರ್ತಾ ಇದ್ದಾರೆ ಜನ ಅಂದರೆ ನಾವು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ತರ್ತೀವಿ, ಪ್ರೈಸು ಸ್ವಲ್ಪ ಹೋಲ್ಸೇಲ್ ಪ್ರೈಸಾಗಿ ನಮ್ಮ ಹತ್ರ ಸಿಗ್ತಾ ಇದೆ. ಬಟ್ ಕ್ವಾಲಿಟಿ ವೈಸಲ್ಲಿ ನಾವು ಕಾಂಪ್ರ ಆಗೋದೇ ಇಲ್ಲ ಎಲ್ಲೋದ್ರು. ನಮ್ಮ ಕ್ವಾಲಿಟಿ ಫಸ್ಟ್ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಚೆನ್ನಾಗಿಲ್ಲ, ಬೂಸ ಚೆನ್ನಾಗಿಲ್ಲ ಅಂದ್ರೂ ಸುಧಾ ನಾವು ಅಲ್ಲಿಂದ ಗಾಡಿ ಬೇಕಾದ್ರೆ ರಿಟರ್ನ್ ಕರೆಸ್ತೀವಿ. ಬಟ್ ಏನೋ ಹೋಗಿದ್ದೀವಪ್ಪ ಡೀಸೆಲ್ ವೇಸ್ಟ್ ಆಗುತ್ತೆ ಯಾವುದೋ ತರ್ಸಿ ರೈತರು ಕೊಟ್ಬಿಡೋಣ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಮಾಡಲ್ಲ. ಬೂಸ ಚೆನ್ನಾಗಿಲ್ವ ಇಮಿಡಿಯೇಟ್ಲಿ ಗಾಡಿ ರಿಟರ್ನ್ ಕರೆಸ್ತೀವಿ. ನಮ್ಗೆ ಯಾವುದು ಕ್ವಾಲಿಟಿ ತಿಂಡಿಗಳು ಸಿಗುತ್ತೆ, ಚೆನ್ನಾಗಿದೆ, ಅದು ನಮ್ಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ತರ್ತಾ ಇರ್ತೀವಲ್ಲ, ನೋಡೋದ್ರಿಂದನೇ ಗೊತ್ತಾಗುತ್ತೆ ಇದು ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ ಅಂದ್ಬಿಟ್ಟು. ಹಾಗಾಗಿ ನಾವು ಅಲ್ಲೇ ನೋಡಿಕೊಂಡು ತಗೊಬರ್ತೀವಿ ಸರ್.
bearwaste ಆಮೇಲೆ wet cake ಎಲ್ಲ ಒಟ್ಟಿಗೆ ಕೊಡ್ತಿದ್ದೀರಾ.
ಹೌದು ಸರ್.
ಒಂದು ಹಸುಗೆ ದಿನಕ್ಕೆ ಎಷ್ಟು ಕ್ವಾಂಟಿಟಿಲಿ ಕೊಡ್ಬೇಕು?
ಹ್ಞೂ ಇವಾಗ ಒಂದು ಹಸು ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತಾ ಇದೆ ಅನ್ನೋ ಹಸುಗೆ bearwaste ಬಂದು ಒಂದು ಮೂರು ಕೆ ಜಿ ಕೊಡಬೇಕು, wet cake ಬಂದು ಒಂದರಿಂದ ಒಂದೂವರೆ ಕೆ ಜಿ ಕೊಡಬೇಕು, ಫೀಡು ಮತ್ತು ಎರಡು ಕೆ ಜಿ ಕೊಡಬೇಕು. ಹಾಗಾಗಿ ಇದು ಇಷ್ಟನ್ನು ಸುಧಾ ನಾವು ಕೊಡಲೇಬೇಕು ಹತ್ತು ಲೀಟ್ರ್ ಕರಿಯಂಥ ಹಸುಗಳಿಗೆ.
ಇದೆರಡು ಫೀಡ್ ಕೊಡೋದ್ರಿಂದ dairyfarm ಮಾಡೋರಿಗೆ ಬೆನಿಫಿಟ್ ಇದೆಯಾ?
ಖಂಡಿತವಾಗ್ಲೂ ಬೆನಿಫಿಟ್ ಇದೆ ಸರ್. ಇವಾಗ ಒಂದು ಕೆ ಜಿ ಫೀಡ್ ತೊಗೋತೀನಿ ಅಂದರೆ ನಾವು ಮೂವತ್ತರಿಂದ ಮೂವತ್ತೈದು ರೂಪಾಯಿ ಆಗಿದೆ ಪ್ರೆಸೆಂಟ್ ರೇಟು. ಬಟ್ ಅದೇ ಮೂವತ್ತೈದು ರೂಪಾಯಿಗೆ ನಾವು ಮೂರು ಕೆ ಜಿ ಬಿಯರ್ ವೇಸ್ಟೇ ಕೊಡ್ಬೋದು, ಮತ್ತು ಒಂದೂವರೆ ಕೆ ಜಿ ಕೇಕ್ ಕೊಡ್ಬೋದು. ಕೇಕು ಅಷ್ಟೇ ನಾವು ಐನೂರ ಎಂಬತ್ತು ರೂಪಾಯಿ ಕೊಡ್ತಾ ಇದೀವಿ, ಹನ್ನೊಂದುವರೆ ರೂಪಾಯಿ ರೇಟ್ ಥರನೇ ಕೊಟ್ಬಿಡ್ತಾ ಇದ್ದೀವಿ. ಹಾಗಾಗಿ ಅದು ಒಂದು ನಾವೇನು ಅದರಲ್ಲಿ ಒಂದು ಕೆ ಜಿ ಫೀಡಿಂಗ್ ಮಾಡ್ತಾ ಇದ್ವಿ, ಅದರಲ್ಲಿ ಇದನ್ನು ಎರಡು ಕೆ ಜಿ ಫೀಡಿಂಗ್ ಮಾಡಿಕೊಡ್ಬೋದು. ಮತ್ತು ಹಸುವು ಹೊಟ್ಟೆನೂ ತುಂಬುತ್ತೆ, ಮತ್ತು ಹಾಲು ಇಳುವರಿನೂ ತುಂಬ ಚೆನ್ನಾಗಿ ಬರುತ್ತೆ ಸರ್. ಇದರಿಂದ ತುಂಬ ಬೆನಿಫಿಟ್ ಇದೆ ಸರ್ ರೈತರಿಗೆ. ಆಮೇಲೆ ನಾವು ಬಂದು ದಾವಣಗೆರೆದು ಅದು ಎಲ್ಲ ತರಿಸಲ್ಲ. ನಾವು ತರಿಸೋದೇ ಬಾಗಲಕೋಟೆ ಮತ್ತು ಮಹಾರಾಷ್ಟ್ರ ಉಗಾರ್ ಎರಡೇ ಐಟಮ್ ತರಿಸೋದು. ಯಾಕಂದರೆ ಆ ಐಟಮ್ ತುಂಬ ಚೆನ್ನಾಗಿದೆ. ಹಂಗಾಗಿ ತಿಂಡಿಗಳು ಸುಮಾರು ಬರುತ್ತೆ. ಕೆಲವೊಬ್ಬರು ಇನ್ನೂ ಕಾಸ್ಟ್ ವೈಸಲ್ಲಿ ಹನ್ನೆರಡು ಹದಿಮೂರು ರೂಪಾಯಿಗೆಲ್ಲ ಕೊಡ್ತಾರೆ, ತಿಂಡಿ ಚೆನ್ನಾಗಿರಲ್ಲ. ಹಾಗಾಗಿ ನಮ್ಮದ್ರಲ್ಲಿ ಆ ಥರ ಯಾವುದು ಸಮಸ್ಯೆ ಇದುವರೆಗೂ ಬಂದಿಲ್ಲ. ಯಾರೂ ಸುಧಾ ಇದುವರೆಗೂ ಕಂಪ್ಲೇಂಟು ಮಾಡಿಲ್ಲ. ಯಾಕಂದರೆ ನಮ್ಮ ಹತ್ರ ಯಾರೇ ಹೊಸೊಬ್ರು ಬಂದು ತೊಗೊಂಡೋದ್ರು ಸುಧಾನು ಹಿಂದೆ ಮುಂದೆ ಯೋಚನೆ ಮಾಡ್ದಂಗೆ ತೊಗೊಂಡೋಗ್ತಾರೆ. ಬಟ್ ಯಾಕಂದ್ರೆ ನಾವು ಯಾಕಂದ್ರೆ ಕ್ವಾಲಿಟಿ ವೈಸಲ್ಲಿ ನಾನು ಫಸ್ಟ್ ಹೇಳ್ದಂಗೆ ಯಾವುದೇ ರೀತಿ ಕಾಂಪ್ರಮೈಸು ಆಗಲ್ಲ. ನಾನು ತಿಂಡಿ ವಿಚಾರ ಅಂತ ಬಂದಾಗ ಚೆನ್ನಾಗಿರೋದೇ ನಾನು ತರಿಸೋದು. ಹಾಗಾಗಿ ಎಷ್ಟು ಹೋಲ್ಸೇಲ್ ಪ್ರೈಸ್ ಆಗುತ್ತೆ ಅಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ರೈತರು ಕೊಡ್ತಾ ಇದೀವಿ ಸರ್ ನಾವು.